ನಮಸ್ಕಾರ ಸ್ನೇಹಿತರ, ಹಿರಿಯ ನಾಗರಿಕರಿಗೆ ಅಂದರೆ 60 ವರ್ಷ ಮೇಲ್ಪಟ್ಟವರಿಗೆ, ಅದರಲ್ಲಿ ಮಹಿಳೆಯರಾಗಿರಲಿ ಅಥವಾ ಪುರುಷರಾಗಿರಲಿ, ಸೊ ನಿಮಗೂ ಕೂಡ ಈ ಪಿಂಚಣಿ ಹೆಚ್ಚಳ ಆಗ್ತಾ ಇರುವಂಥದ್ದು. ಅದರ ಜೊತೆಗೇನೆ ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಡಬಲ್ ಆಗ್ತಾ ಇರುವಂಥದ್ದು. ಹಾಗಾದರೆ ಬನ್ನಿ ಸ್ನೇಹಿತರ, 60 ವರ್ಷ ಮೇಲ್ಪಟ್ಟವರಿಗೆ ಎಷ್ಟು ದುಡ್ಡು ಹೆಚ್ಚಳ ಆಗ್ತಾ ಇದೆ, ವಿಧವಾ ಮಹಿಳೆಯರಿಗೆ ಎಷ್ಟು ದುಡ್ಡು ಹೆಚ್ಚಳ ಆಗ್ತಾ ಇದೆ. ಹಾಗಾದರೆ ಅಂಗವಿಕಲರು ಕೂಡ ಕೇಳಬಹುದು, ನಮಗೆ ಯಾಕೆ ಪಿಂಚಣಿ ಹೆಚ್ಚಳ ಆಗ್ತಾ ಇಲ್ಲ ಅಂತ. ಸೊ ಹಾಗಾದರೆ ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣವಾದ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಅಂಗವಿಕಲರು ಕೂಡ ಕೊನೆವರೆಗೂ ವಾಚ್ ಮಾಡಲೇಬೇಕು, ನಿಮಗೂ ಕೂಡ ಬಿಗ್ ಅಪ್ಡೇಟ್ ಇದೆ. ಜೊತೆಗೆ 2 ತಿಂಗಳ ಹಣ ಕೂಡ ಜಮಾ ಆಗ್ತಾ ಇದ್ದು, ಎಷ್ಟರಿಂದ ಎಷ್ಟಕ್ಕೆ ಹೆಚ್ಚಳ ಆಗ್ತಾ ಇದೆ, ಯಾವ್ಯಾವ ತಿಂಗಳ ಹಣ ಈಗ ಜಮಾ ಆಗ್ತಾ ಇದೆ, ಟೋಟಲಿ ಪಿಂಚಣಿ ಯೋಜನೆಯಲ್ಲಿರತಕ್ಕಂತಹ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಹಿಂದಿನ ತಿಂಗಳಲ್ಲಿ ಕೂಡ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಷನ್ ಕೂಡ ಆಗಿದ್ವು. ಅದರಲ್ಲಿ ಎಷ್ಟು ಲಕ್ಷ ಫಲಾನುಭವಿಗಳನ್ನು ಹೊರಗಿಡಲಾಗಿದೆ, ಟೋಟಲಿ ಪ್ರತಿಯೊಂದು ಡೀಟೇಲ್ಸನ್ನು ನಾನು ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದರ ಜೊತೆಗೆ ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ಗಳು ಬೇಕಾಗಿದ್ರೆ ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, 60 ವರ್ಷ ಮೇಲ್ಪಟ್ಟವರಿಗೆ ಅಷ್ಟೇ ಅಲ್ಲ, ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಹೌದು, ಹಿರಿಯ ನಾಗರಿಕರು ಕೂಡ ಬಹಳ ವರ್ಷದಿಂದ ಪಿಂಚಣಿ ಹೆಚ್ಚಳ ಮಾಡಬೇಕಂತ ಕಾಯ್ತಾ ಇದ್ರು. ಇದನ್ನು ಒಂದು ಸರ್ಕಾರ ಮುಂದಿಟ್ಕೊಂಡು ಅದರಲ್ಲಿ CM ಸಿದ್ದರಾಮಯ್ಯನವರು ಈ ಒಂದು ವಿಷಯದ ಕುರಿತಾಗಿ ಹಿರಿಯ ನಾಗರಿಕರ ಸಭೆಯಲ್ಲಿ ಒಂದು ಮಾಹಿತಿಯನ್ನು ಕೊಡ್ತಾರೆ. ಅದೇನಪ್ಪ ಅಂದರೆ, ಹಿರಿಯ ನಾಗರಿಕರಿಗೆ ನಾವು ಕಳೆದ 2 ವರ್ಷದಿಂದ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕಂತ ಕಾಯ್ತಾ ಇದ್ದೀವಿ, ಆದರೆ ಹೆಚ್ಚಳ ಮಾಡಲಿಕ್ಕಾಗಿರಲಿಲ್ಲ. ಆದರೆ ಇದೇ 2025ರ ಒಳಗಾಗಿ ನಾವು ಪಿಂಚಣಿಯನ್ನು ಹೆಚ್ಚಳ ಮಾಡ್ತೇವೆ ಅಂತ ಒಂದು ಸ್ಪಷ್ಟನೆಯನ್ನು ಕೊಡ್ತಾರೆ. ಹಾಗಾದರೆ ಹಿರಿಯ ನಾಗರಿಕರಿಗೆ ಈ ಒಂದು ಪಿಂಚಣಿ ಹೆಚ್ಚಳ ಆಗ್ತಾ ಇದೆಯಾ? ಖಂಡಿತವಾಗ್ಲೂ ಸ್ವತಃ CM ಸಿದ್ದರಾಮಯ್ಯನವರೇ ಕೊಟ್ಟಿರ್ತಕ್ಕಂತಹ ಮಾಹಿತಿ. ಹಾಗಾಗಿ ನಾವು ಇದು ಡಿಸೆಂಬರ್ ಕೂಡ ಕಾಯಬೇಕಾಗತ್ತೆ. ಈ ಡಿಸೆಂಬರ್ನ ಕೊನೆಯ ಒಂದು ದಿನಗಳ ಒಳಗಾಗಿ ನಿಮ್ಮ ಖಾತೆಗಳಿಗೆ ಪಿಂಚಣಿ ಹೆಚ್ಚಾಗಿ ಜಮಾ ಆಗುವಂಥದ್ದು. ಹೌದು, ನಿಮಗೆ 900 ಇದ್ದರೆ 2000ವರೆಗೂ ಕೂಡ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆಯಂತೆ. ಹೌದು ಸ್ನೇಹಿತರೆ, ಯಾರು ಪಿಂಚಣಿಯನ್ನು ಪಡ್ಕೊಳ್ಬೇಕಂತ ಕಾಯ್ತಾ ಇದ್ದಾರೆ, ಸೊ ನಿಮಗೆ ಹಿಂದಿನ ತಿಂಗಳಲ್ಲಿ ಪಿಂಚಣಿ ಜಮಾ ಆಗಿರಲಿಲ್ಲ ಅಂದರೆ ಅದಕ್ಕೆ ಕಾರಣ ಕೂಡ ಇದೆ. ನಾನು ಸ್ಟಾರ್ಟಿಂಗ್ನಲ್ಲಿ ಕೂಡ ಹೇಳಿದ್ದೆ, ಅನೇಕ ಫಲಾನುಭವಿಗಳನ್ನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗಿದೆ, ಹೊರಗಿಡಲಾಗಿದೆ ಅಂತ ಹೇಳಿದ್ದೆ. ಅದಕ್ಕೆ ಕಾರಣ ಇದೆ, ಅದು ಏನು ಅನ್ನುವಂಥದ್ದನ್ನು ಕೂಡ ಹೇಳ್ತೀನಿ. ನೀವು ಎಲಿಜಿಬಲ್ ಇದ್ದರೆ ನಿಮಗೆ ದುಡ್ಡು ಜಮಾ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಏನು, ನಾವು ದುಡ್ಡನ್ನು ಪಡ್ಕೊಳ್ಬೇಕಂದ್ರೆ ಏನು ಮಾಡಬೇಕು, ಅದೆಲ್ಲ ವಿಷಯವನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸ್ನೇಹಿತರೆ, ಇದನ್ನು ತಿಳಿಸಿಕೊಡೋಕ್ಕಿಂತ ಮುಂಚೆ ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ.
ಬರೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇನ್ನು ಹಲವಾರು ರಾಜ್ಯದಲ್ಲಿ ಈ ಪಿಂಚಣಿ ಹೆಚ್ಚಳ ಆಗ್ತಾ ಇದ್ದು, ಕೇಂದ್ರ ಸರ್ಕಾರದಿಂದ ಈ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಯಾಕಂದರೆ ವಿಧವಾ ಮಹಿಳೆಯರಿಗೆ ಬೆಂಬಲ ತುಂಬಲಿಕ್ಕೆ, ಅವರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕೆ, ಅವರ ಉನ್ನತೀಕರಣಕ್ಕೆ ಈ ಒಂದು ದುಡ್ಡನ್ನು ಹೆಚ್ಚಳ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಅದರಲ್ಲಿ ಯಾವ ಯಾವ ರಾಜ್ಯದಲ್ಲಿ ಹೆಚ್ಚಳ ಆಗಿದೆ ಅಂದರೆ, ನಮ್ಮ ಕರ್ನಾಟಕ ರಾಜ್ಯ ಸೇರಿದಂತೆ ಉತ್ತರ ಪ್ರದೇಶದಲ್ಲಿ, ಬಿಹಾರದಲ್ಲಿ, ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ, ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ. ನಮ್ಮ ರಾಜ್ಯದಲ್ಲಿ 900ಕ್ಕಿದ್ದಂತಹ ದುಡ್ಡು 2200ಕ್ಕೆ ಏರಿಕೆ ಆಗಿದೆ ಅಂತೆ. ಇದರ ಜೊತೆಗೆ ಉತ್ತರ ಪ್ರದೇಶದಲ್ಲಿ 500ಕ್ಕಿದ್ದಂತಹ ದುಡ್ಡು ಪಿಂಚಣಿ 1500ಕ್ಕೆ ಏರಿಕೆ ಆಗಿದೆ. ಬಿಹಾರದಲ್ಲಿ 600ಕ್ಕಿದ್ದಂತೆ 2000ಕ್ಕೆ ಏರಿಕೆ ಆಗಿದೆ. ಮಹಾರಾಷ್ಟ್ರದಲ್ಲಿ ಕೂಡ 800ರಿಂದ 2000ಕ್ಕೆ ಏರಿಕೆ ಆಗಿದೆ. ಜೊತೆಗೆ ಹರಿಯಾಣದಲ್ಲಿ 1200ರಿಂದ 2500ವರೆಗೂ ಕೂಡ ಹೆಚ್ಚಳ ಆಗಿದೆ. ಇನ್ನು ಮಧ್ಯಪ್ರದೇಶದಲ್ಲಿ 1000ದಿಂದ 3000ಕ್ಕೆ ಏರಿಕೆ ಆಗಿದೆ. ರಾಜಸ್ಥಾನದಲ್ಲಿ 750ರಿಂದ 2500ವರೆಗೂ ಕೂಡ ಈ ಪಿಂಚಣಿ ಹೆಚ್ಚಳ ಆಗಿದೆ. ಇನ್ನು ಹಲವಾರು ಜಿಲ್ಲೆಗಳಲ್ಲಿ ಕೂಡ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ. ಹೌದು ಸ್ನೇಹಿತರೆ, ವಿಧವಾ ಮಹಿಳೆಯರಿಗೆ ಈ ಪಿಂಚಣಿ ಹೆಚ್ಚಳ ಆಗ್ತಾ ಇದ್ದು, ಯಾರ್ಯಾರು ಈಗ ವಿಧವೆಯರಾಗಿದ್ದೀರಿ, ನೀವು ಈ ಒಂದು ಪಿಂಚಣಿಯನ್ನು ಪಡ್ಕೊಳ್ಬೇಕಂತ ಅಂದ್ಕೊಂಡಿದ್ದೀರಿ, ಸೊ ನೀವೊಂದು ಕೆಲಸ ಕೂಡ ಮಾಡ್ಬೋದು. ಇದಕ್ಕೆ ಅಪ್ಲೈ ಹೇಗೆ ಮಾಡಬೇಕಂತ ನೀವು ಕೇಳಬಹುದು. ಅದ್ರ ಬಗ್ಗೆ ಒಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ ಕೇಳಿ. ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಏನಿರಬೇಕು ಅದನ್ನು ಮೊದಲು ಹೇಳ್ತೀನಿ. ಪತಿಯ ಮರಣ ಪ್ರಮಾಣ ಪತ್ರ, Aadhaar card, ration card, voter ID ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು, ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರ ಇರಬೇಕು, ಜಾತಿ ಪ್ರಮಾಣ ಪತ್ರ ಇರಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು, ಮೊಬೈಲ್ ಸಂಖ್ಯೆ ಇರಬೇಕು, ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ, ನಾವು ನಮ್ಮ ಕರ್ನಾಟಕದಲ್ಲೇ ವಾಸವಾಗ್ತಾ ಇದ್ದೀವಿ ಅಂತ ಒಂದು ಸ್ಪಷ್ಟನೆಯನ್ನು ಸರ್ಕಾರ ಕೊಡಬೇಕು. ಇದನ್ನು ತೆಗೆದುಕೊಂಡು ನೀವು ನಾಡ ಕಚೇರಿಗೆ ಹೋಗಿ ಭೇಟಿ ಕೊಟ್ಟರೆ ಸಾಕು, ಅಲ್ಲಿರ್ತಕ್ಕಂತಹ ಒಂದು ಅಧಿಕಾರಿಗಳು ಅಪ್ಲಿಕೇಶನ್ ಹಾಕಿ ಕೊಡ್ತಾರೆ, ನಿಮಗೆ ವಿಧವಾ ಪಿಂಚಣಿ ಜಮಾ ಆಗತ್ತೆ. ಸೊ ಇದನ್ನು ನೀವು ಪಡ್ಕೊಳ್ತಾ ಹೋಗಬಹುದು. ಇದು ಒಂದು ಕಡೆ ಇಡೋಣ, ಪಿಂಚಣಿ ಹೆಚ್ಚಳ ಆಗೋತಾ ಇದೆ, ಇದೆಲ್ಲ ವಿಷಯ ನಾನು ತಿಳಿಸಿದ್ದೇನೆ. ಇನ್ನು ನಿಮಗೆ ಪಿಂಚಣಿ ಹೆಚ್ಚಳ ಆದರೆ ನಿಮ್ಮ ಅಕೌಂಟಿಗೆ ಬರಬೇಕಲ್ವಾ, ಅದು ಪಿಂಚಣಿ ಎಷ್ಟೇ ಬರಲಿ ನಿಮ್ಮ ಅಕೌಂಟಿಗೆ ಬಂದರೆ ಮಾತ್ರ ನಿಮ್ಮ ಕೈಗೆ ಸಿಗೋದು, ಇಲ್ಲ ಅಂದರೆ ಬರೀ ಹೆಚ್ಚಳ ಆಗಿದೆ ಅಂತ ಮಾಹಿತಿ ಮಾತ್ರ ತಿಳ್ಕೊಳ್ಳೋದಾಗತ್ತೆ. ಹಾಗಾದರೆ ಸ್ನೇಹಿತರೆ, ಈ ಪಿಂಚಣಿ ಹೆಚ್ಚಳ ಆಗೋದು ಒಂದು ಕಡೆ ಬಿಟ್ಟರೆ ಈ ದುಡ್ಡನ್ನು ಯಾಕೆ ಕೊಡ್ತಾ ಇಲ್ಲ ಸರ್ಕಾರ? ಈ ಹಿಂದಿನ ದಿನಗಳಲ್ಲಿ ನೀವು ನೋಡ್ತಾ ಹೋದರೆ ಒಂದು ತಿಂಗಳು ಜಮಾ ಮಾಡೋದು, 2 ತಿಂಗಳದ್ದು ಪೆಂಡಿಂಗ್ ಉಳಿಸೋದು, ಈ ರೀತಿ ನಡೀತಾನೆ ಇದೆ, ನಿಮಗೆ ಗೊತ್ತಿರ್ತಕ್ಕಂಥದ್ದು. ಕೇಂದ್ರದಿಂದ ಬರ್ತಕ್ಕಂತಹ ಪಿಂಚಣಿಯಲ್ಲಿ ಏನು ತೊಂದರೆ ಇಲ್ಲ, ಅದು ಜಮಾ ಆಗ್ತಾನೆ ಇರುತ್ತೆ. ಇನ್ನು ರಾಜ್ಯ ಸರ್ಕಾರದಲ್ಲಿ ಜಮಾ ಆಗ್ತಾ ಇರುವಂತಹ ಪಿಂಚಣಿ ಲೇಟ್ ಯಾಕೆ ಆಗ್ತಾ ಇದೆ ಅಂದರೆ, ಹಣವನ್ನು ಹೊಂದಾಣಿಕೆ ಮಾಡಿ ದುಡ್ಡನ್ನು ಜಮಾ ಮಾಡಲಿಕ್ಕೆ ಲೇಟ್ ಆಗ್ತಾ ಇದೆ. ದುಡ್ಡಂತೂ ಜಮಾ ಆಗುತ್ತೆ, ಒಂದೆರಡು ತಿಂಗಳು ಲೇಟ್ ಆದರೂ ಸಹಿತ ಪರವಾಗಿಲ್ಲ, ಆದರೆ ಯಾವ ಕಂತುಗಳನ್ನು ಕೂಡ ಸರ್ಕಾರ ಪೆಂಡಿಂಗ್ ಉಳಿಸ್ತಾ ಇಲ್ಲ.
ಅವುಗಳನ್ನು ಹಾಕಿ ಕ್ಲಿಯರ್ ಮಾಡ್ತಾರೆ. ಅದರಲ್ಲಿ ಪಿಂಚಣಿ ಅಂತೂ ಶಾಶ್ವತ ಯೋಜನೆ. ಈ ಗ್ಯಾರಂಟಿ ಸ್ಕೀಮ್ಸ್ಗಳು, ಉದಾಹರಣೆಗೆ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ ಇವೆಲ್ಲ ಇದಾವಲ್ವಾ, ಇವುಗಳು ಶಾಶ್ವತ ಯೋಜನೆ ಅಲ್ಲ. ಬೇರೆ ಒಂದು ಸರ್ಕಾರ ಆಡಳಿತಕ್ಕೆ ಬಂದಿದ್ದೇ ಆದರೆ ಪಕ್ಷ ಇವುಗಳನ್ನು ನಿಲ್ಲಿಸುತ್ತೆ. ಆದರೆ ಈ ಪಿಂಚಣಿಯನ್ನು ಯಾವುದೇ ಪಕ್ಷ ಬಂದಿದ್ರೂ ಸಹಿತ ಕೊಡಲೇಬೇಕು. ಹಾಗಾಗಿ ಈ ಪಿಂಚಣಿಯನ್ನು ಈ ಕಾಂಗ್ರೆಸ್ ಪಕ್ಷನೂ ಕೂಡ ಕೊಡ್ತಾ ಇದೆ. ಲೇಟ್ ಆಗ್ತಾ ಇದೆ, ಆದರೆ ಕೊಡ್ತಾ ಇದೆ. ಇದರ ಗ್ಯಾರಂಟಿ ಯೋಜನೆಗಳಕ್ಕಿಂತ ಬರೋಕ್ಕಿಂತ ಮುಂಚೆ ಪ್ರತಿ ತಿಂಗಳು 5ನೇ ತಾರೀಕೊಳಗಾಗಿ ಪಿಂಚಣಿ ಜಮಾ ಆಗಿ ಬಿಡ್ತಾ ಇದ್ವು. ಆದರೆ ಈ ಒಂದು ದಿನಗಳಲ್ಲಿ ಲೇಟ್ ಆಗ್ತಾ ಇದೆ, ಡಿಲೇ ಆಗ್ತಾ ಇದೆ. ಆದರೆ ಸದ್ಯಕ್ಕೆ ನೋಡೋದಾದರೆ ಪಿಂಚಣಿ 100% ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದ್ದು 2 ತಿಂಗಳ ಹಣವನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಈ ಹಿಂದೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕೂಡ ಮಾಡಿದರು. ಈ ಯಾವ ರೀತಿಯಾಗಿ ಅಂದರೆ ಅನೇಕ ಪಿಂಚಣಿದಾರರು ತೀರಿ ಹೋಗಿದ್ರು ಸಹಿತ ಅವರ ಕುಟುಂಬಸ್ಥರು, ಅದರಲ್ಲಿ ಹಿರಿಯ ನಾಗರಿಕರು ತೀರಿ ಹೋಗಿದ್ರು, ಅವರ ಮನೆಯವರು ಏನು ಮಾಡ್ತಾ ಇದ್ದಾರೆ, ಪಿಂಚಣಿಯನ್ನು ಪಡಿತಾ ಇದ್ದಾರೆ. ಹಾಗಾಗಿ ಅದರ ಬಗ್ಗೆನೂ ಕೂಡ ವೆರಿಫಿಕೇಷನ್ ಆಗಿದೆ. ಇನ್ನು ಯಾರು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಪಿಂಚಣಿಯನ್ನು ಪಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ರಿ, ಅವುಗಳನ್ನು ಕೂಡ ರದ್ದು ಮಾಡಲಾಗಿದೆ. ಒಟ್ಟಾರೆಯಾಗಿ ನಿಮಗೊಂದು ಆಪ್ಷನ್ ಇಟ್ಟಿದ್ದಾರೆ. ನಿಮಗೆ ಪಿಂಚಣಿ ಬೇಕಪ್ಪ, ನಿಮಗೆ ದುಡ್ಡು ಬೇಕಪ್ಪ ಅಂತ ಅನ್ನೋದಾದರೆ ನಿಮ್ಮ ಜೀವಿತ ಪ್ರಮಾಣ ಪತ್ರ, ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅಂತ ಕರೀತಾರೆ, ಅದನ್ನು ನೀವೇನು ಮಾಡಬೇಕು, ಯಾವ ಬ್ಯಾಂಕ್ನಲ್ಲಿ ದುಡ್ಡನ್ನು ಪಡ್ಕೊಳ್ತಾ ಇರ್ತೀರಿ, ಪಿಂಚಣಿ ಯೋಜನೆಗೆ ಯಾವ ಬ್ಯಾಂಕ್ ಅಕೌಂಟನ್ನು ಅಟ್ಯಾಚ್ ಮಾಡಿರ್ತೀರಿ, ಆ ಬ್ಯಾಂಕಿಗೆ ಹೋಗಿ ನಿಮ್ಮ ಒಂದು ಲೈಫ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಿ ಬರಬೇಕು. ತದನಂತರ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮುಂದಿನ ಪ್ರೊಸೆಸರನ್ನು ಮಾಡ್ತಾರೆ. ನಿಮಗೆ ಎಂದಿನಂತೆ ಮತ್ತೆ ದುಡ್ಡು ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಒಂದು ವೇಳೆ ನಿಮಗೆ ಹೋಗ್ಲಿಕ್ಕೆ ಆಗಲಿಲ್ಲ ಅಂದರೆ ನೀವೇನು ಮಾಡಬೇಕು, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಯಾರಾದರೂ ಕುಟುಂಬಸ್ಥರನ್ನು ಕಳುಹಿಸಿ ವಿಡಿಯೋ ಕಾಲ್ನ ಮುಖಾಂತರ ಕನ್ಫರ್ಮ್ ಮಾಡಬೇಕು ನೀವು ಬದುಕಿದ್ದೀರಾ ಅನ್ನುವಂಥದ್ದನ್ನು. ತದನಂತರ ನಿಮಗೆ ದುಡ್ಡು ಜಮಾ ಆಗುತ್ತೆ. ಇನ್ನು ಅಂಗವಿಕಲರು ಕೂಡ ಕೇಳ್ಬೋದು, ನಮಗೆ ಯಾಕೆ ದುಡ್ಡು ಹೆಚ್ಚಳ ಆಗಿಲ್ಲ ಅಂತ. ನಿಮಗೆ ಅಂಗವೈಕಲ್ಯದ ಆಧಾರದ ಮೇಲೆ ದುಡ್ಡು ಹೆಚ್ಚಳ ಆಗ್ತಾ ಇರುತ್ತೆ. ಅಂದರೆ ಒಬ್ಬೊಬ್ಬರಿಗೆ ಒಂದು ಕೈ ಇರಲಿಲ್ಲ ಅಂದರೆ ಅವರಿಗೆ 2000 ಕೊಡ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ ಎಕ್ಸಾಂಪಲು. ಎರಡು ಕೈ ಒಬ್ಬರಿಗೆ ಇರೋದಿಲ್ಲ, ಅವರಿಗೆ 3000 ಕೊಡ್ತಾರೆ. ಹೀಗೆ ಅಂಗವೈಕಲ್ಯದ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ದುಡ್ಡು ಬರುವಂಥದ್ದು ಸರ್ಕಾರದಿಂದ. ಸೊ ಓಕೆನಾ. ಇನ್ನು 2 ತಿಂಗಳ ಹಣ ಏನಪ್ಪ ಅಂದರೆ ಇನ್ನೇನು ಡಿಸೆಂಬರ್ದು ಕೂಡ ಪ್ರಾರಂಭವಾಗುತ್ತೆ. ನವೆಂಬರ್ ತಿಂಗಳ ಹಣ ಯಾರ್ಯಾರಿಗೆ ಬಂದಿಲ್ಲ ಅವರ ಖಾತೆಗಳಿಗೂ ದುಡ್ಡು ಜಮಾ ಆಗ್ತಾ ಇದೆ. ಸೊ ಒಟ್ಟಾರೆಯಾಗಿ ಈ ವಿಷಯವನ್ನು ತಿಳಿಸಿದ್ದೀನಿ. ಇನ್ನೇನೇ ಕ್ವಶನ್ಸ್ ಇದ್ರೂ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಈ ವಿಷಯವೇ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.